ಮುಂದು ಹೊಡೆದಂಥ ದುಷ್ಕರ್ಮಿಗಳ ಯಾರಾದ್ರೂ ಸಹ ಅವ್ರಿಗೆ ಕೂಡಲೇ ಎನ್ಕೌಂಟ್ರ್ ಮಾಡಬೇಕು ಎಲ್ಲ ಗಲ್ಲು ಶಿಕ್ಷೆಗೆ ಅವ್ರನ್ನ ಹೇಳಿ ನಮ್ಮ ಚೈತರ ಸಂಘಟನೆಯನ್ನು ತಮ್ಮ ಮನವಿ ಮಾಡ್ಕೊತೀವಿ ಇದು ರಾಜಕೀಯ ವ್ಯಾಗ ಬೇಡ ಇದು ಒಂದು ಪಕ್ಷಪಾತ ಬೇಡ ಇದು ಒಂದು ನ್ಯಾಯಪರವಾಗಿ ಇದನ್ನು ಒಂದು ತನಿಖೆ ಮಾಡಿ ಯಾರೇ ಆದರೂ ಸಹ ಎಂಥ ಕೈವಾಡ ದೊಡ್ಡ ವ್ಯಕ್ತಿಗಳಿರಲಿ ಅಥವಾ ಬಲಿಷ್ಠ ವ್ಯಕ್ತಿಗಳಿರಲಿ ಅವ್ರು ಯಾರೂ ಇದ್ದರೂ ಸಹ ಈ ಒಂದು ಶಿಕ್ಷೆ ಮಾಡಿದಂಥರಿಗೆ ಎನ್ಕೌಂಟ್ರ್ ಆಗಬೇಕು ಇವಾಗ ಕಲ್ಲು ಶಿಕ್ಷೆ ಆಗಬೇಕು ಅವ್ರಿಗೆ ಶಿಕ್ಷೆ ಆಗುತ್ತೆ ತನಕ ನಮ್ಮ ಚೈತನ ಸಂಘಟನೆ ಪ್ರತಿ ಜಿಲ್ಲೆ ಒಳಗೂ ಉಗ್ರವಾದ ಹೋರಾಟ ನಾವು ಮಾಡ್ತಾನೆ ಇರ್ತೀವಿ ಆ ಗೃಹ ಸಚಿವನೂ ಇದ್ರ ಬಗ್ಗೆ ಮಾತಾಡಿದ್ದಾರೆ ಅದರ ಸೂಕ್ತ ತನಿಖೆ ಮಾಡ್ತೇವೆ ಇದಕ್ಕೆ ಅಂತೇಳಿ ಹಾಗೂ ನಮ್ಮ ಕರ್ನಾಟಕದಲ್ಲಿ ಪೊಲೀಸ್ ಸಿಬ್ಬಂದಿಗಳು ನಂಬರ್ ಒನ್ ಸ್ಥಾನದಲ್ಲಿದೆ ನಮ್ಮ ಹೆಮ್ಮೆಯ ವಿಚಾರ ಅವರು ಸೂಕ್ತ ರೀತಿಯಿಂದ ಕೆಲಸ ಮಾಡ್ತಾರೆ ಅವರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾರೆ ಅಂತೇಳಿ ನಮ್ಮ ಒಂದು ಒಂದು ನಂಬಿಕೆ ಇದೆ ಈ ಕೆಲಸ ಒಂದು ತೀವ್ರವಾಗಿ ಸೂಕ್ತವಾಗಿ ನಡೆದು ಮಾಡಿದಂಥ ದುಷ್ಕರ್ಮಿಗಳು ಕಿಡಿಗೇಡಿಗಳು ನಾಡದ್ರೋಹಿಗಳು ದೇಶದ್ರೋಹಿಗಳು ಇವ್ರು ಯಾರೇ ಇರಲಿ ಒಬ್ಬ ರೀತಿರೇ ಕನ್ನಡ ಸೇನಾನಿ ಅದರಲ್ಲಿ ದಿವಂಗತ ಮುತ್ತಪ್ಪನವರ ಹಿರಿಯ ಪುತ್ರ ಇವರು ನಮ್ಮ ಸಂಘಟನೆಯ ಬಲವಾದ ಕೈ ಅಂದ್ರೆ ನಮ್ಮ ಬೆನ್ನೆಲುಬು ಇವರು ಏನಿದಾರಲ್ಲ ಇವತ್ತಿನದು ಹೋರಾಟ ಮುಖಾಂತರ ಅವರು ಮುಂದೆ ಬರಲಿಲ್ಲ ಅಂತಂದ್ರು ನಮ್ಮ ಜಯ ಕನ್ನಡ ಸಂಘಟನೆ ಒಳಗೆ ಹಿಂದೆ ನಿಂತು ಕೆಲಸ ಮಾಡುವಂಥ ಒಳ್ಳೆ ವ್ಯಕ್ತಿ ಇಂಥವ್ರ ಮೇಲೆ ಈ ನಾಡದ್ರೋಹಿ ಕಿಡಿಗೇಡಿಗಳು ಮುಂದೆ ಹಾರಿಸಿ ಅವರು ಕೊಲೆ ಮಾಡಲು ಎತ್ತಪಟ್ಟಿದ್ದಾರೆ ಇದನ್ನು ತೀವ್ರವಾಗಿ ನಾವು ಬಹಳ ಉಪಯೋಗಿ ಜೈಕರಣ ಸಂಘಟನೆ ಖಂಡನೀಯ ಖಂಡಿಸ್ತೇವೆ ಇದನ್ನು ಯಾವುದೇ ರೀತಿಯಿಂದ ಇಲ್ಲಿಗೆ ನಿಲ್ಲಬಾರ್ದು ಇದು ಮುಂದೆ ಹೋಗ್ತಾ ಇರಬೇಕು ಆದಷ್ಟು ಬೇಗ ಶಿಕ್ಷೆ ಆಗಬೇಕು ಅವ್ರಿಗೆ ಗಲ್ಲು ಗೇರಿಸಬೇಕು ಅವ್ರಿಗೆ ಎನ್ಕೌಂಟರ್ ಮಾಡಬೇಕು ಅವ್ರಿಗೆ ಯಾವ ರೀತಿಯಿಂದ ಶಿಕ್ಷೆ ಕೊಟ್ರು ನಮಗೆ ಸಮಾಧಾನ ಆಗಲ್ಲ ಯಾಕಂದ್ರೆ ಒಬ್ಬ ಕನ್ನಡ ಸೇನಾನಿ ರಿಕಿಣಯ್ಯ ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ ಅವರು ನಮ್ಮ ಸಂಘಟನೆಯ ಬೆನ್ನೆಲಬಾಗಿ ನಾಡು ಜಲ ಭಾಷೆ ಪ್ರತಿಯೊಬ್ಬರು ಜನಗೋತ್ತರ ಉದ್ಯಂತ ವ್ಯಕ್ತಿ ಇತರ ಮೇಲೆ ಒಂದು ಹಲ್ಲೆ ಆಗಿತ್ತಂತಂದ್ರೆ ನಾವು ಅದನ್ನ ಹುಬ್ಬಳ್ಳಿ ಜಯ ಸಂಘಟನೆ ತೀವ್ರವಾಗಿ ನಡೆಸ್ತೇವಿ ಅದಕ್ಕೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೂ ಹಾಗೂ ಗೃಹ ಸಚಿವರಿಗೆ ನಾವು ಜಯ ಕರ್ಣ ಸಂಘಟನೆ ಹುಬ್ಬಳ್ಳಿ ಮೂಲಕ ಮನವಿ ಮಾಡ್ತಾ ಇದ್ದೀವಿ ತಹಸೀಲ್ದಾರ್ ಅವರ ಮೂಲಕ ಇದನ್ನ ಆದಷ್ಟು ಬೇಗ ಅವರು ಕೊಡ್ಬೇಕಂತ ಹೇಳಿ ಜಯಕರಣ ಸಂಘಟನೆ ಹೇಳ್ತೈತಿ ಹಲೋ ಭಾರತ್ ಮತ ಐತಿ ಆಮೇಲೆಬೇಕು ಹೊರದಂತ ಕಿಡಿಗಾರಿಗಳಿಗೆ ಬರಲೇಬೇಕು ಬರಲೇಬೇಕು ನಾಣ ತೋಹಿಗಳಿಗೆ ಆಮೇಲೆ ನಾಣ ತೋಹಿಗಳಿಗೆ ಶಿಕ್ಷಣ ಬರಲೇಬೇಕು